ಎಲ್ಲಿ ಹೋದ್ರೆ ಸಹ ಬೇಗ ಬರುವ ಒಂದು ಪಂಚಾಯತಿಗೆ ಇಲ್ಲ.
ಪಂಚಾಯತಿಗೆ ಇಲ್ಲ.
ಪಟ್ಟಂಗ ಮಾಡಿ ಮಾಡಿ ಬರುವಾಗ ಗಂಟೆ 11, ಪತ್ತೊಂಜರ ಅಂಡೆ. ನಿಂಗೆ ಬೇಗ. ಬೆಳಗಿನಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ. ಸಮಿತ್ ನೀರು ದೋಸೆ ತಿಂತಾ ಇದ್ದಾನೆ. ನಾನಿಲ್ಲಿ ನೀರು ದೋಸೆ ತಿನ್ನಲಿಕ್ಕೆ ಕೂತ್ಕೊಳ್ಳೋದು. ಇನ್ನು ನೀರು ದೋಸೆ ತಿಂತಾ ಇದ್ದೇವೆ ನಾನು ಮತ್ತು ಸಮಿತ್. ಖುಷಿ ಇನ್ನೂ ಕೂಡ ಏಳಲಿಲ್ಲ. ಖುಷಿಗೆ ಬೆಳಿಗ್ಗೆ ಆಗಲಿಲ್ಲ. ಗಂಟೆ ಗಂಟೆ 10 ಆಯ್ತು ಇವಾಗ, ಇನ್ನೂ ಕೂಡ ಏಳಲಿಲ್ಲ ಅವಳು. ಇವಾಗ ರಜೆ ಅಲ್ವಾ, ಸ್ಕೂಲ್ ಟೈಮಲ್ಲಿ ಏಳ್ಬೇಕಾಗ್ತದೆ. ಇವಾಗ ರಜೆಗೆ ಮಲಗುತ್ತಾಳೆ. ನೈಟ್ ಮಲಗುದಿಲ್ಲ, ನೈಟ್ ಮಲಗುವಾಗ ಲೇಟ್ ಆಗ್ತದೆ. ಇವತ್ತು ನೀರು ದೋಸೆ ಹಾಂ, ಟಿವಿ ಎಲ್ಲ ನೋಡಿ ಮಲಗುವಾಗ ಲೇಟ್ ಆಗುದು, ಮತ್ತೆ ಎದ್ದೇಳಿಕ್ಕೆ ಆಗುದಿಲ್ಲ ಬೆಳಿಗ್ಗೆ.
ಟಿವಿ ಎಲ್ಲ ನೋಡಿ.
ಇವತ್ತು ತುಂಬಾ ಫಂಕ್ಷನ್ ಇದೆ, ಹಾಗಾಗಿ ನಾನು ವ್ಲಾಗ್ ಕಂಟಿನ್ಯೂ ಮಾಡದೆ ಫಂಕ್ಷನ್ ಇರುವ ಕಡೆಗೆ ಬಂದೆ. ಇಲ್ಲಿ ದೈವಗಳಿಗೆ ದರ್ಶನ, ಹಾಗಾಗಿ ಇಲ್ಲಿಗೆ ಬಂದ್ವಿ ನಾವು. ಕೊಡಮಣಿ ತಾಯಿ ಮತ್ತು ಹೊಸಮರಾಯ ದೈವಕ್ಕೆ ದರ್ಶನ. ಹಾಗೆ ನಮ್ಮದು ಊಟ ಎಲ್ಲ ಆಗಿ ಕೂತ್ಕೊಂಡಿದ್ದೇವೆ. ಯಜಮಾನರು ಊಟ ಮಾಡ್ತಾ ಇದ್ದಾರೆ, ಅವರನ್ನು ಕಾಯ್ತಾ ಇದ್ದೇನೆ.
ಮಧ್ಯಾಹ್ನ ನಂತರ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಫಂಕ್ಷನಿಗೆಲ್ಲ ಹೋಗಿ ಬಂದು ಒಂದು ಟೀ ಕುಡಿದು ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ನಾವು ಇವಾಗ ಹೋದ ಫಂಕ್ಷನ್ ಹೊಸಮರಾಯ ದೈವ ಉಂಟಲ್ಲ, ಅದರ ಮಾಣಿಶ್ಚಲ್ ಅಂತ ಹೇಳ್ತಾರೆ. ಕರೆಕ್ಟಾಗಿ ಡೀಟೇಲ್ ಆಗಿ ನನಗೆ ಗೊತ್ತಿಲ್ಲ ನನಗೆ. ಇನ್ನೂ ಸಂಜೆ ಒಂದು ಅಗೇಲುಂಟು. ನಾನು ಇವಾಗ ಇಲ್ಲಿ ಈ ಊರಿನಲ್ಲಿ ಹೋಗೋ ಫಂಕ್ಷನ್ ಎಲ್ಲ ನನ್ನ ಹಸ್ಬೆಂಡ್ನ ರಿಲೇಷನ್ ಅವರದ್ದು. ಹಾಗೆ ಇದು ಕೂಡ ನೆಕ್ಸ್ಟ್ ಹೋಗೋದು ಕೂಡ ಅವರ ರಿಲೇಷನ್ ಅವರದ್ದು. ಹಾಗೆ ಸ್ವಲ್ಪ ಬೇಗ ಹೋಗುವ, ಏನಾದರೂ ಹೆಲ್ಪ್ ಬೇಕಿದ್ದರೆ ಮಾಡುವ ಅಂತ ಇದ್ದೇನೆ. ಹಾಗೆ ಗಂಟೆ 3 ಆಯಿತು. ಇನ್ನು ಖುಷಿಯನ್ನು ಕರ್ಕೊಂಡು ಹೋಗಬೇಕು. ಆದರೆ ನಾನು ವ್ಲಾಗ್ ಮಾಡ್ತೇನೆ ಅಲ್ಲಿದ್ದು, ಇಲ್ಲದಿದ್ದರೆ ಸಂಜೆ ಕಂಟಿನ್ಯೂ ಮಾಡ್ತೇನೆ ನಾನು. ಈ ಸೈಡಿನ ಫಂಕ್ಷನ್ ಎಲ್ಲ ಉಂಟಲ್ಲ, ಜಾಸ್ತಿಯಾಗಿ ಇವರ ಅಪ್ಪನ ರಿಲೇಷನ್ ಅವರದ್ದು. ಹಾಗೆ ಮತ್ತು ನಾನು ಪ್ರತ್ಯೇಕ ಪ್ರತ್ಯೇಕವಾಗಿ ಎಲ್ಲರನ್ನು ಏನು ಆ ರಿಲೇಷನ್ ಈ ರಿಲೇಷನ್ ಅಂತ ಹೇಳಲಿಕ್ಕೆ ಹೋಗುದಿಲ್ಲ. ನನಗೆ ಕರೆಕ್ಟಾಗಿ ಗೊತ್ತಿರೋದಿಲ್ಲ. ಅವರಿಗೆ ಯಾರೆಲ್ಲ ರಿಲೇಷನ್ ಇದ್ದಾರೆ ಅವರು ನನಗೆ ಕೂಡ ಸಂಬಂಧಿಗಳಲ್ವ. ಅವರು ಹೋಗುವಾಗ ನಾನು ಕೂಡ ಹೋಗ್ತೇನೆ ಹಾಗೆ.
ಹಾಗೆ ನಾನು ರಿಲೇಷನವರ ಮನೆಗೆ ಹೊರಟಿದ್ದೇನೆ. ಹಾಗೆ ಅಕ್ಕನ ಮನೆಗೊಂದು ವಿಸಿಟ್ ಕೊಟ್ಟು ಹೋಗುವ. ಆವಾಗ ಫಂಕ್ಷನಿಗೆ ಬಂದಿದ್ಲು ಅವಳು, ಸ್ವಲ್ಪ ಕೋಲ್ಡ್ ತಲೆನೋವು ಎಲ್ಲ ಹೇಳ್ತಾ ಇದ್ಲು. ಹಾಗೆ ನೋಡಿ ಹೋಗುವ ಏನು ಮಾಡ್ತಾಳೆ ಅಂತ.
ಅವಳಿಗೆ ಜ್ವರ. ಬೆಲ್ಲ ಉಂಟು ಒಂದು. ಅವಳಿಗೆ ಗೊತ್ತಿಲ್ಲ ನಾನು ಬಂದದ್ದು. ಫಸ್ಟಿಗೆ ಅಕ್ಕನ ಮನೆಗೆ ಬಂದಿದ್ದೇನೆ.
ಒಂಜಿ ಬಿನ್ನೆರ್ ಪಂಡ ಇವಾಗ ಜೆತ್ತಿದ. ನಾನು ಅವಳನ್ನು ಕರ್ಕೊಂಡು ಹೋಗುವ ಅಂದು, ಅವಳಿಗೆ ಸ್ವಲ್ಪ ಜ್ವರ ಅಲ್ವಾ? ಸ್ವಲ್ಪ ಜ್ವರ ಬರ್ತಾ ಉಂಟು. ದಾದ ಅಳೆನಾ? ಚಾ ಪರ್ನುತ್ತೆ ಬುಡ್ಚಿ ಆಲೆ ಹೆಂಗೆ ಬುಡ್ಚಿ ಚಾ ತರ್ನುತ್ತೆ ಪರ್ನ ಸರ ಆಬ್ಜ ದಾಲ ಆಬ್ಜ. ಒಳ್ಳೆ ಮಾಡ್ಕೊಂಡು ಇರ್ತದ. ಖುಷಿ ಕಾಣ್ಬೋದು.
ಈಟ್ ಮಲ್ಲ ಗ್ಲಾಸ್ ಇದ್ದಾರೆ ಮಾನ್ಯದ ಲಸ್ಸಿ ಬಂದು.
ಇದು ಮಲ್ಲ ಗ್ಲಾಸ್ ಬರ್ತದೆ ಲಸ್ಸಿ ಕಾಲೆ ಕಕ್ಕಿರ ಬಿಡುವ. ನಾವಲ್ಲಿಗೆ ಹೋಗ್ತೇವೆ. ನಾವಿನ್ನು ಅಲ್ಲಿಗೆ ಹೊರಟದ್ದು, ಅಗಿಲಿರುವ ಮನೆಗೆ ಹೊರಟದ್ದು. ನಾನು ಮತ್ತೆ ಖುಷಿ. ಖುಷಿ ಸಹ ಸ್ವಲ್ಪ ಹೆಲ್ಪ್ ಮಾಡ್ತಾಳಂತೆ ಅಲ್ವಾ ಖುಷಿ?
ನೀರಲ್ಲಿ.
ಅವಳು ಅಕ್ಕ ಬರ್ತಿದ್ಲು, ಅವಳಿಗೆ ಸ್ವಲ್ಪ ಜ್ವರ ಉಂಟು, ಇನ್ನು ಸಂಜೆ ಬರ್ತೇನೆ ಅಂತ ಹೇಳಿದ್ಲು. ಹಾಂ, ಏನಾಡೆ ಚಿಕ್ಕಿನಡೆ ಎಲ್ಲಿ ಆಗಿಲ್ಲದ ಹೆಲ್ಪ್ ಮಾಡ್ಬೇಕಾ ಬಲ ಇದೆ ಬರ್ಪನಾ. ಇದು ನಮ್ಮ ಪಂಜುರ್ಲಿ ದೈವದ ಸಾನ, ನಮ್ಮ ಇಲ್ಲಿ ಅದು ನಮ್ಮ ಇಲ್ಲಿನ ಊರಿನ ಪಂಜುರ್ಲಿ ದೈವದ. ನಾಳ್ದು ಯುಗಾದಿ ಉಂಟಲ್ಲ, ಯುಗಾದಿಗೆ ಇಲ್ಲಿ ನೇಮ ಉಂಟು.
ಯುಗಾದಿ ಪನಂಗುಲ್ ದಪ್ಪು.
ಮಾವಿನ ಮರದಲ್ಲಿ ಮಾವಿನಕಾಯಿ ನೋಡಿ ಖುಷಿಗೆ ಆಸೆ ಆಗ್ತಾ ಉಂಟು. ಇಲ್ಲಿ ನೋಡಿ, ಒಂದು ಮಾವಿನ ಮರ ಉಂಟು. ಮಾವಿನಕಾಯಿ ನೋಡಿ ಎಷ್ಟಾಗಿದೆ ಅಂತ.
ಯುಗಾದಿ ದಪ್ಪನ ದಪ್ಪು.
ಅವು ಪುಳಿ ಕುಕ್ಕದು ಗೊತ್ತಾ?
ಪುಲಿ ಉಕ್ಕತ್ತುದು.
ಕುಕ್ಕ, ಕಾಟು ಕುಕ್ಕ. ಮಾವಿನಕಾಯಿ ಕಾಣ್ತಾ ಉಂಟ ನೋಡಿ.
ಅಯ್ಯೋ ತುಂಡಿ ಅಮ್ಮ ತೂಲೆಗರ ಯುಗಾದಿ ದಪ್ಪನ ಎಂಗುಲ್ ದಪ್ಪ.
ಅಲ್ಲಿಗೆ ಬರ್ತಾನೆ.
ನಾನು ಬರುವಾಗ ಅವರ ಕೆಲಸ ಆಲ್ರೆಡಿ ಫಿನಿಶ್ ಆಗ್ತಾ ಬಂದಿದೆ. ಹಾಗೆ ನಾನು ಸ್ವಲ್ಪ ತೆಂಗಿನಕಾಯಿ ತುರಿದು ಕೊಡುವ ಅಂತ ತುರಿತಾ ಇದ್ದೆ ನಾನು. ನನ್ನ ಮದುವೆ ಆದ ನೆಕ್ಸ್ಟ್ ಡೇ ಉಂಟಲ್ಲ ಇವರ ಮನೆಯಲ್ಲಿ ಅಗೆಲಿದ್ದದ್ದು. ಅವತ್ತು ನಾನು ಫಸ್ಟಿಗೆ ಬಂದದ್ದು ಇವರ ಮನೆಗೆ. ಅದರ ನಂತರ ಇವಾಗ ಯಾವ ಫಂಕ್ಷನ್ ಇದ್ದರೂ ಕೂಡ ನಾನು ಬರದಿರುವುದಿಲ್ಲ. ಎಲ್ಲ ಫಂಕ್ಷನಿಗೆ ಬರಲಿಕ್ಕಾದರೆ ಬರ್ತೇನೆ ನಾನು. ಜಾಸ್ತಿ ಏನೋ ಕೆಲಸ ಮಾಡಲಿಲ್ಲ, ಕೆಲಸ ಇಲ್ಲ ಆಯಿತು, ಆಲ್ರೆಡಿ ಎಲ್ಲ ಆಯಿತು ಅಂತ ಹೇಳಿದೆ ಅಲ್ಲ. ತೆಂಗಿನಕಾಯಿ ಸ್ವಲ್ಪ ತುರಿಲಿಕ್ಕಿತ್ತು, ಅದು ತುರಿದು ಕೊಟ್ಟಿದ್ದೇನೆ ಅಷ್ಟೇ.
ನಾನು ಮತ್ತೆ ಖುಷಿ ಅಲ್ಲಿಂದ ಬರ್ತಾ ಇದ್ದೆ. ಸ್ವಲ್ಪ ಹೆಲ್ಪ್ ಮಾಡಿ ಅಲ್ವಾ ಖುಷಿ? ಖುಷಿ ಮೊಬೈಲ್ ನೋಡಿದ್ದು ನಂದು ಅಲ್ವಾ? ನಮ್ಮ ಅಕ್ಕನ ಮನೆಗೆ ಹೋಗಿ ಮತ್ತೆ ಸೀದಾ ನನ್ನ ಮನೆಗೆ ಹೋಗ್ತೇನೆ.
ಇಲ್ಲಿ ಅಕ್ಕಂದು ಮತ್ತು ಅಕ್ಕನ ಮಗನ ಬೊಬ್ಬೆ ಕೇಳಿಸ್ತಾ ಉಂಟು. ಎಕ್ಸಾಮ್ ಟೈಮ್ ಅಲ್ಲ, ಓದಿಸ್ತಾ ಇರ್ಬೋದಾ ಏನೋ ಗೊತ್ತಿಲ್ಲ ನನಗೆ. ನೋಡುವ ಏನು ಮಾಡ್ತಾ ಇದ್ದಾಳೆ ಅಂತ. ನನ್ನ ಮಕ್ಕಳ ಎಕ್ಸಾಮ್ ಎಲ್ಲ ಮುಗ್ದಿದೆ, ಅವನ ಎಕ್ಸಾಮ್ ಮುಗಿಲಿಲ್ಲ, ಅದೇ ಓದಿಸ್ತಾ ಇದ್ದಾಳೆ. ಎಕ್ಸಾಮ್ ಅಲ್ಲ ನೋಡಿ <laughs> ಕೂತ್ಕೊಂಡಿದ್ದಾಳೆ. ಇವಾಗಿನ ಮಕ್ಕಳಿಗೆ ನಾನು ಹೇಳಲಿಲ್ಲ, ಪ್ಯಾರೆಂಟ್ಸ್ನವ್ರು ಒಟ್ಟಿಗೆ ಕೂತ್ಕೊಳ್ಬೇಕು, ಆದರೆ ಮಾತ್ರ ಅವರು ಓದಲಿಕ್ಕೆ ಕೂತ್ಕೊಳ್ಳೋದು. ಹಾಗೆ ಬೊಬ್ಬೆ ಹಾಕ್ತಾ ಇದ್ದು.
ಎಲ್ಲರದ್ದು ಎಕ್ಸಾಮ್ ಆಯಿತು, ಅವನದೊಂದು ಎಕ್ಸಾಮ್ ಬಾಕಿ ಉಂಟು. ಹಾಗೆ ಅವನಿಗೆ ಸಿಟ್ಟು ಸಹಿಸ್ಲಿಕ್ಕೆ ಆಗುದಿಲ್ಲ. ಖುಷಿದ ಎಕ್ಸಾಮ್ ಆಯಿತು, ಸಮಿತಿದಾಯಿತು, ಮತ್ತೆ ತಂಗಿಯ ಮಗಂದಾಯ್ತು, ಅವನದೊಂದು ಬಾಕಿ ಉಂಟು. ಪಾಪ, ಒಟ್ಟಿಗೆ ಓದಿದ್ದೆಲ್ಲ ಮುಗ್ದಿತ್ತು ಅವನಿಗಿದು, ಒಟ್ಟಿಗೆ ಆಗುದಿಲ್ಲ. ಈಗ ಅವನೇ ಒಬ್ಬನೇ ಓದ್ಬೇಕಲ್ಲ ಅಂತ ಅವನಿಗೆ ಟೆನ್ಷನ್. ನಾನೇ ಎಕ್ಸಾಮ್ ಆಯ್ತು ಅದೇ.
ಅಮ್ಮ ಇಂಚಿನ ನೆಪ್ಪುಡಿ ಉಂಡಾದ್ರಡು.
ಹಾಂ, ಎಡ್ಡುಂಡದು ಎನ್ನ ಕೋಪ ನಾವು ಇಂಚ ಫುಲ್ ಎಡ್ಡು ಉಂಟು. ಮುಳ್ಪಡ್ದೆ ತೊನ್ನೆ. ಹಾಂ, ಫ್ಲಿಪ್ಕಾರ್ಟ್ ತೊನ್ನೆ ಏತೆಗೆ. ಹ್ಞೂ, ಬರ್ಪಾ.
ಬಾಯ್ ದೊಡಮ್ಮ.
ಇನ್ನು ಮನೆಗೆ ಹೋಗಿ ಸ್ನಾನ ಮಾಡಿ ಪುನಃ ಅಲ್ಲಿಗೆ ಬರಲಿಕ್ಕೆ. ಹಾಂ, ಒಳ್ಳೆ ಹುಡುಗ. ಉಂದು ಓ ಬೇರಂಗ್ಲ ವಾವರ್ಜನ ಪೋಯಿ. ಹ್ಞೂ ಹ್ಞೂ.
ಓ. ಎಲ್ಲರೂ ಊಟ ಮಾಡಲಿಕ್ಕೆ ಕೂತ್ಕೊಂಡಿದ್ದಾರೆ. ನಾವು ಇಲ್ಲಿ ಸುತ್ತಾಡುದು.
ನಾವು ಪ್ರೇತಗಳು.
ನಾವು ಅನಾಥ ಪ್ರೇತಗಳಾಗಿ ಸುತ್ತಾಡ್ತಾ ಇದ್ದೇವೆ. ನನಗೆ ಮಲ್ಲಿಗೆ ಹೂ ಸಿಕ್ಕಿದೆ, ಮಲ್ಲಿಗೆ ಹೂ.
ಮುತ್ತಾಳೆ ಹೋಯಿನ.
ಹ್ಮ್?
ಮುತ್ತಾಯ ಪೇಟ್ಲ ಅವಳಿದ್ದು.
ಈ ಪತ್ತದ ಆಳು ಅಂದ.
ಇಲ್ಲ.
ಆಗುದು. ಫ್ರಿಜ್ ಸರಿಯಾಗ. ಮಲ್ಲಿಗೆ ಹೂ ನನಗೆ ತುಂಬ ಇಷ್ಟ ಮಲ್ಲಿಗೆ ಹೂ. ಹಾಗೆ ನಾನು ಅವಳ ಕೈಯಲ್ಲಿ ಕೊಡುದಿಲ್ಲ, ಅವಳು ಹಾಳು ಮಾಡ್ತಾಳೆ ನನ್ನ ಮಲ್ಲಿಗೆ ಹೂ.
ಹುಡುಗಿ.
ಎನ್ನಂಚನ ಇಷ್ಟ ನಂದು.
ಸಮಿತ ಖುಷಿ ಊಟಕ್ಕೆ ಕುತ್ಕೊಂಡಿದ್ದಾರೆ. ಹಾಗೆ ನಾವು ಮತ್ತೆ ಕುತ್ಕೊಳ್ಳುವ ಅಂತ, ಹೇಗೂ ಹೋಗುವಾಗ ಲೇಟ್ ಆಗ್ತದೆ, ಹಾಗೆ ಬೇಗ ಯಾಕೆ ಕುತ್ಕೊಳ್ಳೋದು ಅಂತ ಆಮೇಲೆ ಕುತ್ಕೊಳ್ಳುವ ಅಂತ.
ಪೂರ ತಿನ್ಲೆ.
ಕೈ ದಿಕ್ಕೇರಿ ಪುಟ್ಟಣ್ಣ ಕೈ ದಿಕ್ಕೇರಿ.
ನಮ್ಮದು ಊಟ ಎಲ್ಲ ಆಯಿತು. ಇನ್ನು ಗಂಡಸರ ಊಟ ಬಾಕಿ ಇದೆ.
ಗಂಟೆ 11 ಆಯ್ತು, 11 ಗಂಟೆ. ಅವರ ಪಟ್ಟಾಂಗೆಲ್ಲ ಮುಗಿಯುವಾಗ ಗಂಟೆ 11 ಆಯ್ತು. ಡ್ಯೂಟಿ ಉಂಟು ಗೊತ್ತಿದ್ದೀರಿ. ಈಗ ಉಂಟು.
ಕೀ ಕೊರ್ಲೆಯ
ಇಲ್ಲ ಇಲ್ಲ, ಮ್ಯಾಚ್ ಅದೇ, ಮ್ಯಾಚ್ ಕಲರ್.
ಮ್ಯಾಚ್. ಪೀಚ.
ಎಲ್ಲಿ ಹೋದ್ರೆ ಸಹ ಬೇಗ ಬರುವ ಒಂದು ಪಂಚಾಯತಿಗೆ ಇಲ್ಲ.
ಪಂಚಾಯತಿಗೆ ಇಲ್ಲ.
ಪಟ್ಟಾಂಗ ಮಾಡಿ ಮಾಡಿ ಬರುವಾಗ ಗಂಟೆ 11, ಪತ್ತೊಂಜರ ಅಂಡೆ, ಪತ್ತೊಂಜರ ಅಂಡೆ. ನಿಂಗೆ ಬೇಗ ಕೆರಾಪುಜಲ್ಲಿ ನಿನ್ನಿದ್ರ.
ಲಕ್ಕೊಡು ಬೇಗ, ಲಕ್ಕೊಡು ಬೇಗ.
ನಿನ್ನೆ ಅಲ್ಲಿ ಬೋರ್ವೆಲ್ ತೆಗಿಲಿಕ್ಕೆ ಉಂಟು ಅಂತ 4 ಗಂಟೆಗೆ ಬೆಳಿಗ್ಗೆ ಬಂದದ್ದು ಅವರು.
ಅದು ಯಾರತ್ತ ಈ ಹತ್ತದ?
ಮತ್ತೆ ಹೆಂಗೆ ನಿದ್ರೆ ಆರ್ಬುಜದ ಏನ್ ಗಾಡಿ ಗಾಡಿ ತೂಪು ನೀರು ಬರ್ಪೇರು ಬರ್ಪೇರು.
ಇರು ತುಯ್ಯಲೆ ಬಂದೆ. ಬಂದೆ.
ಬಾಗಿ ತೆಗಿಲಿಕ್ಕೆ ನಾನೇ ಬೇಕು, ಮತ್ತೆ ಪ್ರೇತ ಬಂದು ಬಾಗಿ ತೆಗಿತದೆ.
ಮಲ್ಕೋಣ ಬನ್ನಿ.
ಮಲ್ಕೊರ ಬನ್ನಿ.
ಈ ವ್ಲಾಗ್ ನಾನು
ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
ನನ್ನ ಮಗಳು ದೊಡ್ಡವಳಲ್ಲ. ಹಾ.
ಸಿಕ್ಕಿನ.